ನಿಜಕ್ಕೂ ಬಹಳ ವರ್ಷದಿಂದ ತಾವು ಈ ಒಂದು ಎಲ್ಲ ಕರ್ನಾಟಕದ ಎಲ್ಲ ಬೇಕು ಬೇಡಿಕೆಗಳು ತಮಗೆ ಅರಿವಿದೆ. ದಯಮಾಡಿ ಅದನ್ನು ಸರ್ಕಾರದ ಮುಂದಿಟ್ಟು ನಮಗೆ ಕೊಡಿಸ್ತೀರಿ ಅನ್ನುವಂಥ ಭರವಸೆ ನಮ್ದಾಗಿದೆ. ಅದಕ್ಕೆ ತಾವು ಇದ್ರ ಬಗ್ಗೆ ಒಂದಿಷ್ಟು.
ಅಖಿಲ ಕರ್ನಾಟಕ ಪಾರಂಪರಿಕ ಪರಿಷತ್ ಹಾಗೂ ಸಂಘಗಳ ಒಕ್ಕೂಟ ಇದರ ಸಾರಥ್ಯವನ್ನು ವಹಿಸಿರುವ ಸ್ವಾಮೀಜಿಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಅತಿ ಪ್ರಮುಖವಾದಂಥ ಪಾರಂಪರಿಕ ವೈದ್ಯ ಪರಿಷತ್ತಿನ ಬಗ್ಗೆ ನಿಮ್ಮ ಬೇಡಿಕೆಗಳನ್ನು ಕೂಡ ನಾನು 1ರಿಂದ 6 ಬೇಡಿಕೆಗಳನ್ನು ಇಟ್ಟಿದ್ದೇನೆ. ಪಾರಂಪರಿಕ ವೈದ್ಯ ಅಭಿವೃದ್ಧಿ ನಿಗಮ, ತಲೆಮಾರುಗಳಿಂದ ಉಳಿಸಿಕೊಂಡು ಬಂದಿರುವ ಪಾರಂಪರಿಕ ವ್ಯವಸ್ಥೆ, ಹಿರಿಯ ಪಾರಂಪರಿಕ ವೈದ್ಯರನ್ನು ಗುರುತಿಸುವುದು, ನಶಿಸಿ ಹೋಗುತ್ತಿರುವ ಔಷಧಿ ಸಸ್ಯಗಳನ್ನು ಬೆಳೆಸುವುದು, ಹಿರಿಯ ಪಾರಂಪರಿಕ ಉಪಸ್ಥಿತಿಗಳ ಗೌರವಧನ, ಪ್ರತಿ ವರ್ಷ ಪಾರಂಪರಿಕ ವೈದ್ಯರ 3 ದಿನಗಳ ಸಮ್ಮೇಳನ ನಡೆಸಲು 2000 ಸಮಿತಿ ಸಮ್ಮೇಳನವನ್ನು ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ತುಂಬಾ ಇದು ಇತಿಹಾಸದಲ್ಲಿ ಬಹಳ ಮುಖ್ಯವಾದ. ಇದೆಲ್ಲ ಅಲೋಪತಿಕ್ಕು ಈ ಮೆಡಿಸನ್ ಎಲ್ಲನೂ ಇತ್ತೀಚೆಗೆ ಬರುತ್ತೆ. 50 ವರ್ಷದ ಹಿಂದೆ, 50 ವರ್ಷಕ್ಕೆ ಹಿಂದೆ ಹೋದರೆ ರಾಜ ಮಹಾರಾಜರ ಕಾಲ ಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಉಳಿದು ಬೆಳೆದಿರುವಂಥ ಗಮನಕ್ಕೆ ತಂದು ಪತ್ರವನ್ನು ಬರೆದು, ಇಲಾಖಾ ಮಂತ್ರಿಗಳಿಗೂ ಕೂಡ ಪತ್ರವನ್ನು ಬರೆದು ಇದನ್ನು ಉಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್ಕಾರದ ಪರವಾಗಿ.
ದಾವಣಗೆರೆಗೆ ಹೋಗ್ಬೇಕು.